Hi everyone, ಎಲ್ಲ ಹೇಗಿದ್ದೀರಾ? Welcome back Ramya honnavar YouTube ಚಾನಲ್ಗೆ ಸ್ವಾಗತ. ನಾನು ಜಸ್ಟ್ ಬಂದೆ, ಟೈಮ್ ಬಂದುಬಿಟ್ಟು ಇವಾಗ 9 o'clock, 9 ಗಂಟೆ. ಜಸ್ಟ್ ಬಂದೆ, ಬಟ್ ಸ್ವಲ್ಪ ಲೇಟ್ ಆಯಿತು ಅಂತ ಅನಿಸ್ತಾ ಇದೆ. ಯಾಕಂದರೆ ಬರುವಾಗ ತುಂಬ ಮಳೆ ಇತ್ತು, ಬೆಳಗ್ಗೆ ತುಂಬ ಮಳೆ ಇತ್ತು, ಬೆಳಗ್ಗೆ ಕರೆಂಟ್ ಇರಲಿಲ್ಲ, ಮಿಷಿನಿಗೆ ಬಟ್ಟೆ ಹಾಕದೆ 2-3 ದಿನ ಆಗಿತ್ತು, ಎಲ್ಲ ಹಾಗೆ ಇತ್ತು. ಬಂದು ಇವಾಗ ಏನೂ ಕಂಟೆಂಟ್ ಇಲ್ಲ, ಏನೂ ವಿಷಯ ಇಲ್ಲ. ಏನು ವಿಷಯ ಇದೆ? ಮನೇಲೆಲ್ಲ ಫಂಕ್ಷನ್ ಮುಗೀತು, ಎಲ್ಲ ಮುಗೀತು. ಇನ್ನು ಸ್ವಲ್ಪ ಮನೆ ಹತ್ರ ಎಲ್ಲ ಅಂದರೆ ಇವಾಗ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಕಡೆನೂ ಕವರ್ ಮಾಡ್ತಾಯಿದ್ರು, ಅಂದರೆ ಎಲ್ಲ ಕಡೆ ಮುಚ್ಚೋದು ಅದೆಲ್ಲ ಮಾಡ್ತಾಯಿದ್ರು. ಅದರದ್ದೆಲ್ಲ ಸ್ವಲ್ಪ ವಿಡಿಯೋಸ್ ಇದೆ, ಅದೆಲ್ಲ ಈಗ ಎಡಿಟಿಂಗ್ ಮಾಡಬೇಕು. ಮಾತಾಡಿದ್ದೇ ಜಾಸ್ತಿ ಇದೆ ಅದರಲ್ಲಿ. ಸೊ ಅದಕ್ಕೆ ಅದು ಮಾತಾಡಿರೋದೆಲ್ಲ ಬೇಡ ಅಂತ ಅದೇನ ಹತ್ರ ಮೊಬೈಲ್ ಕೊಟ್ಟರೆ ಎಲ್ಲ ರಿಪೀಟ್ ರಿಪೀಟ್ ಹಾಗಾಗಿ ಹಾಕ್ತಾಳೆ ಅವಳು. ಅದಕ್ಕೆ ಅದೆಲ್ಲ ಎಡಿಟಿಂಗ್ ಮಾಡಬೇಕು, ಹಾಗೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಯೂಸ್ ಆಗುವಂಥ ವೀಡಿಯೋಸ್ ಮಾಡೋಣ. ನಾರ್ಮಲ್ ವ್ಲಾಗ್ ಓಕೆ, ಬಟ್ ಅದ್ರ ಜೊತೆ ಸ್ವಲ್ಪ ಯೂಸ್ ಏನಾದರೂ ಸ್ವಲ್ಪ ಯೂಸ್ ಆಗುವಂಥದ್ದು ಮಾಡೋಣ. ಇವಾಗ ಇನ್ನು ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಸ್ವಲ್ಪ ಯೂಸ್ ಆಗೋ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ಮೇಲೆ ಆ ಥರ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಮೇನ್ ಕಂಟೆಂಟ್ ಬಂದುಬಿಟ್ಟು, ಮೇನ್ ಮ್ಯಾಟರ್ ಅಂದರೆ ನಾನು ಇನ್ಮೇಲೆ ಡೈಲಿ ಒಂದು ಹೇರ್ ಸ್ಟೈಲ್, ಅಂದರೆ ಡೈಲಿ ಅಂದರೆ ಈಗ ಫ್ರಂಟಲ್ಲಿ ಕ್ರಿಂಪಿಂಗ್ ಮಾಡಿ ಫ್ರಂಟ್ ಹೇರ್ ಸ್ಟೈಲ್ ಯಾವುದೂ ತೋರಿಸ್ತಾ ಇಲ್ಲ, ಎಲ್ಲನೂ ಬ್ಯಾಕ್ ಹೇರ್ ಸ್ಟೈಲು. ಈಗ ಒಂದು ಜಡೆ ಹಾಕೋದಾಗಲಿ ಅಥವಾ ಇವಾಗ ಟ್ರೆಂಡಿಂಗಲ್ಲಿರೋದು ಲೇಸ್ ಹೇರ್ ಸ್ಟೈಲು ಅದೆಲ್ಲನೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅಥವಾ ಬನ್ನು ಆ ಥರದ್ದೆಲ್ಲ ಹೇರ್ ಸ್ಟೈಲ್ ಮಾಡೋಣ ಡೈಲಿ ಒಂದು. ಇವಾಗ ಲಾಂಗಾಗಿ ಕ್ರಿಂಪಿಂಗ್ ಹಾಕಿ ಫ್ರಂಟಲ್ಲಿ ಏನು ಹೇರ್ ಸ್ಟೈಲ್ ಮಾಡ್ತೀನೋ ಅದನ್ನು ವ್ಲಾಗಲ್ಲಿ ಹಾಕ್ತೀನಿ. ಅಂದರೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಸ್ವಲ್ಪ. ಮತ್ತು ಕ್ರಿಂಪಿಂಗಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಕ್ರಿಂಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಬಿಡೋಕ್ಕಾಗಲ್ಲ. ಎಷ್ಟು ಮಟ್ಟಿಗೆ ಕ್ರಿಂಪಿಂಗ್ ಮಾಡಬೇಕು, ಅಥವಾ ಇವಾಗ ಸ್ಟ್ರೈಟ್ನಿಂಗ್ ಆಗಲಿ ಅಥವಾ ಕರ್ಲಿಂಗ್ ಆಗಲಿ ಅದು ಎಷ್ಟರ ಮಟ್ಟಿಗೆ ಮಾಡಬೇಕು ಅನ್ನೋದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಫ್ರಂಟ್ ಹೇರ್ ಸ್ಟೈಲ್ ಏನಿದೆಯೋ ಅದನ್ನೆಲ್ಲ ವ್ಲಾಗ್ ಥರ ಮಾಡ್ತೀನಿ. ವ್ಲಾಗ್ ಆದರೂ ಮಿಡಲ್ ಮಿಡಲ್ ನಂದು ಈಗ ಏನು ಡೈಲಿ ವ್ಲಾಗ್ ಇದೆಯೋ ಅದ್ರ ಮಿಡಲ್ ಮಿಡಲ್ ನಾನು ಫ್ರೀ ಆದಾಗ ಆ ಥರ ವೀಡಿಯೋಸ್ ಹಾಕ್ತೀನಿ. ಅದು ಬಿಟ್ಟು ನಾನು ಇವಾಗ ಡೈಲಿ ಅಂದರೆ 100 ಬ್ಯಾಕ್ ಹೇರ್ ಸ್ಟೈಲ್ನ ಈ ಥರ ಜಡೆ ಅಥವಾ ಅದೆಲ್ಲನೂ 100 ಟೈಪ್ ಹೇರ್ ಸ್ಟೈಲನ್ನು ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಒನ್, ಡೇ 1ಇಂದ 100 ಡೇಸ್ವರೆಗೂ, ಅಂದರೆ 100 ಡೇಸ್ ಅಂದರೆ 3ರಿಂದ 4 ತಿಂಗಳ ಒಳಗಡೆ ಅಷ್ಟರಲ್ಲಿ 100 ವಿಡಿಯೋಸ್ ಆಗಬೇಕು. ಅಷ್ಟು ವಿಡಿಯೋಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ಒಂದೊಂದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ 100 ಹೇರ್ ಸ್ಟೈಲ್. ಓಕೆ, ಇನ್ಮೇಲೆ ಡೈಲಿ ಇರುತ್ತೆ, ಯಾವ್ಯಾವ ಥರ ನೋಡಿ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಬಿಟ್ಟು ಡೈಲಿ ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೋಗುತ್ತಂತ. ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅದು ಹೆಂಗೆ ನನ್ನ ಲೈಫಲ್ಲಿ ಆಗತ್ತಾ, ನಾನು ಅದು ಕರೆಕ್ಟಾಗಿ ನಿಭಾಯಿಸ್ತೀನ 4 ಮಂತ್ಸ್ ಅಂತ ನೋಡೋಣ. ಹಾಗೆ ಅಂದ್ಕೊಂಡು ಡೈಲಿ ಹಾಕ್ತೀನಿ ಆಯಿತಾ. ನೋಡೋಣ 100 ಟೈಮ್ ಅದು ನಿಮಗೂ ಯೂಸ್ ಆಗುತ್ತೆ ಆಯಿತಾ. ಡೈಲಿ ಒಂದೊಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹಾಕ್ತೀನಿ. ಇನ್ನು ನೀವು ಯಾರೋ ಇಷ್ಟು ಈಸಿನಾ ಅಂತಲೂ ಅಂದ್ಕೊತೀರ, ಓ ಈ ಹೇರ್ ಸ್ಟೈಲ್ ಮಾಡೋದು ಇಷ್ಟು ಈಸಿನಾ ಅಂತಲೂ ನಿಮ್ಗೆ ಅನ್ಸುತ್ತೆ. ಆ ಥರ ಡೈಲಿ ವಿಡಿಯೋಸ್ ಹಾಕ್ತೀನಿ. ಓಕೆ, ಇವಾಗ ಬಂದಿದ್ನಲ್ಲ ಶಾಪಿಗೆ ಬಂದು ಕ್ಲೀನಿಂಗ್ ಎಲ್ಲ ಆಯಿತು, ದೇವ್ರ ಪೂಜೆ ಆಯಿತು. ಇವಾಗ ಅದೇ ಜಸ್ಟ್ ಇನ್ನು ಒಂದು ಇವತ್ತು ಒಂದು ದಿನಕ್ಕೆ ಒಂದು 10 ವಿಡಿಯೋಸ್ ಆದರೂ ಎಡಿಟಿಂಗ್ ಮಾಡಿ, 10 ವಿಡಿಯೋಸ್ ಆದರೂ ವಿಡಿಯೋಸ್ ಮಾಡಿ, ಅದು 10 ಟೈಪ್ಸ್ ಹೇರ್ ಸ್ಟೈಲ್ ಆದರೂ ವಿಡಿಯೋಸ್ ಮಾಡಿ ಇಟ್ಕೊತೀನಿ. ಅಂದರೆ ಡೈಲಿ ಡೈಲಿ ನಾನು ನಿಮ್ಗೆ ಅಪ್ಲೋಡ್ ಮಾಡಬೇಕು ಅಂತ ಡೈಲಿ ಮಾಡ್ತಾ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ಒಂದು 10 ಹೇರ್ ಸ್ಟೈಲ್ ಆದರೂ ಇವಾಗ ವಿಡಿಯೋಸ್ ಮಾಡಿ ಇಟ್ಕೊತೀನಿ. ಅವತ್ತು ಅವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಡೈಲಿ ಸಂಜೆ 5ರಿಂದ 6 ಗಂಟೆಗೆ ಆ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲ ನನಗಾಗಲಿಲ್ಲ, ನೆಟ್ವರ್ಕ್ ಇಲ್ಲದೇ ಇರೋ ಪ್ಲೇಸಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಒಂದಿನ ಹಾಗೆ ಹಿಂಗೆ ಆಗ್ಬೋದು. ಬಟ್ ನಾರ್ಮಲಾಗಿ 100 ಡೇಸಲ್ಲಿ ಕರೆಕ್ಟ್ ಟೈಮ್ 5ರಿಂದ 6 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಆದಷ್ಟು. ಇಲ್ಲ ನಾನು ಮನೇಲಿ ನೆಟ್ವರ್ಕ್ ಇಲ್ಲ ಅಥವಾ ಹೊರಗಡೆ ಇದ್ದೀನಿ ಆ ಥರ ಎಲ್ಲ ಇದ್ದರೆ ಬೆಳಗ್ಗೆ ಟೈಮು ಅಥವಾ ಮಧ್ಯಾಹ್ನ ಆ ದಿನದಲ್ಲಿ ಯಾವತ್ತಾದರೂ ಒಂದಿನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಓಕೆ ಓಕೆ, ಇವತ್ತು ನಿನ್ನೆ ನೈಟು ಮಳೇಲಿ ಅದ್ಕೊಂಡು ಹೋಗಿದ್ದೆ. ನಿನ್ನೆ ನೈಟ್ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು, ಬಟ್ ಮಳೆ ಜೋರಿದೆ ಅಂತ ನಾನು ಹೋಗಲೇ ಇಲ್ಲ, ಅದ್ಕೊಂಡು ಹೋಗಿದ್ದೆ. ಫುಲ್ಲು ಚಳಿ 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 ಆಗ್ತಾಯಿತ್ತು. ಅದು ಇಡಗುಂಜಿ ಕ್ರಾಸ್ ಹತ್ರ ಸರ್ಯಾಗಿ ಗಾಡಿ ತೊಗೊಂಡು ಸರ್ರಿ ಬಿದ್ದೆ ನಾನು. ಪ್ರಾಮಿಸ್, ದೇವರಿದೆ, ನನಗೇನೂ ಆಗಲಿಲ್ಲ. ನಾನು ಅಷ್ಟು ಅಂದರೆ ಬಿದ್ದ ತಕ್ಷಣ ನಾನು ಭಯ ಪಡಲಿಲ್ಲ, ಹೆದರಲಿಲ್ಲ. ಅಂದರೆ ನನಗೇನೋ ಆಗಿಬಿಟ್ಟಿದೆ ಅಂತ ಹೆದರಲಿಲ್ಲ. ಫಸ್ಟ್ ಜಸ್ಟ್ ಹಿಂಗೆ ಕ್ರಾಸ್ ಆಗಿ ಈ ಕಾಲಿದೆಲ್ಲ ನಾನು ಈ ಕಡೆಯಿಂದ ಹೋಗ್ತಾ ಇದ್ದೆ, ಮನೆಗೆ ಹೋಗ್ತಾ ಇದ್ದೆ. ಹೋಗುವಾಗ ಹಿಂಗೆ ಕ್ರಾಸ್ ಆಗಿ ಕೈ ಮತ್ತು ಕಾಲು ಎರಡು ಸರ್ರಿ ತಾಗ್ಬಿಡ್ತು ರೋಡ್ಗೆ. ಅದು ಗಾಡಿ ಹತ್ರ ಸಪೋರ್ಟ್ ಇರೋದ್ರಿಂದ ಅಷ್ಟು ನನಗೇನು ಕೈಗೆಲ್ಲ ಏನೂ ಆಗಲಿಲ್ಲ. ಕಾಲು ಕೈ ಅಂದರೆ ಏನು ಎಲ್ಲೂ ಪೆಟ್ಟಾಗಲಿಲ್ಲ. ಬಟ್ ಒಳಗಡೆಯಿಂದ ಒಳಗಡೆ ಇವಾಗಲೂ ತುಂಬ ನೋವಿದೆ. ನೈಟ್ ಹೋದ ತಕ್ಷಣ ತುಂಬ ಬಿಸಿ ಬಿಸಿ ನೀರು, ಅಮ್ಮ ಮತ್ತು ದಿಯಾ ಆಲ್ರೆಡಿ ಸ್ನಾನ ಆಗಿತ್ತು. ನಾನು ಹೋದ ತಕ್ಷಣವೇ ಫಸ್ಟ್ ಹೋದೋಳೆ ಫುಲ್ ಬಿಸಿ ಬಿಸಿ ನೀರು ಮೈ ಮೇಲೆ ಹಾಕ್ಕೊಂಡ್ಬಿಟ್ಟೆ. ಆ ಥರ ಆಗ್ತಾಯಿತ್ತು ನನಗೆ ಆ ಟೈಮಲ್ಲಿ. ನಾನು ಹೇಳೋಣ ಹೇಳೋಣ ಅಂತ ಅಂದ್ಕೊತಾ ಇದ್ದೀನಿ, ಬಟ್ ಹೇಳೋಕ್ಕಾಗ್ತಾ ಇರಲಿಲ್ಲ. ಆ ಥರ ಆಗಿಬಿಡ್ತು ನನಗೆ. ನೋಡಿದ್ರೆ ಗಾಡಿದು ಒಂದು ಸೈಡು ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇವಾಗ ಏನೋ ಮಾಡ್ಸೋಕ್ಕೆ ಹೋಗಲ್ಲ ಡ್ಯಾಮೇಜ್ ಅಂದರೆ ಗಾಡಿ ಓಡಿಸ್ಬೋದು, ನಾನು ಓಡಿಸ್ಕೊಂಡು ಆಮೇಲೆ ಮನೆಯವರೆಗೆ ಹೋದೆ, ಓಡಿಸ್ಬೋದು. ಬಟ್ ಇವಾಗಲೂ ರಿಪೇರಿಗೇನು ಕೊಡಲ್ಲ, ಅದು ಅಂಥದ್ದೇನು ಇದಾಗಿಲ್ಲ. ಓಕೆ, ಸದ್ಯಕ್ಕೆ ಅವಾಗ ಬಿದ್ದಿದ್ದೀನಿ, ಬಿದ್ದ ತಕ್ಷಣ ನಂಗೆ ಹೇಳೋಕೆ ಶಕ್ತಿ ಇಲ್ಲ. ಹೇಳ್ಬೇಕು ಅಂತಲೇ ಅಂದ್ಕೊತಾ ಇದ್ದೀನಿ, ಬಟ್ ಹೇಳೋಕ್ಕೆ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ, ಗಾಡಿ ವಜ್ಜೆ ಇರೋದ್ರಿಂದನೋ ಗೊತ್ತಿಲ್ಲ. ಆಮೇಲೆ ಹಿಂದ್ಗಡೆ ಅವರು ಬುಲೋರದವ್ರು ಬರ್ತಾಯಿದ್ರು, ಒಂದು ನಾಲ್ಕೈದು ಜನ ಜೆಂಟ್ಸ್ ಇದ್ದರು. ಅವ್ರ ಪಾಪ ಅವರು ಸ್ವಲ್ಪ ಏಜ್ ಆದವರು, ಅವ್ರು ಬಂದುಬಿಟ್ಟು ನನ್ನ ಕೈ ಹಿಡ್ದು ಹಿಂಗೆ ಎತ್ತಿ ಗಾಡಿನೂ ಎತ್ತಿಬಿಟ್ಟು ಕೊಟ್ಟರು ಅವರು ಒಂದೆರಡು ಜನ. ಆಮೇಲೆ ಎಲ್ಲಿ ಮನೆ ಕೇಳಿದ್ರು, ನಾನು ಇಲ್ಲೇ ಇಡ್ಗುಂಜಿನೇ ಇಲ್ಲೇ ಅಂತ ಹೇಳಿದೆ. ಹೌದಾ, ಸರಿಯಾಗಿದ್ದರೆ ಹುಷಾರಾಗಿ ಹೋಗು, ಇಲ್ಲ ಬಿಟ್ಟು ಬರಬೇಕಾ, ಬುಲೋರೋ ಗಾಡೀಲಿ ಹಾಕ್ಕೊಂಡು ಹೋಗಿ ಬಿಟ್ಟು ಬರೋದಾ ಮನೆಗೆ ಕೇಳಿದ್ರು. ನಾನು ಅವ್ರ ಗಾಡಿ ಸ್ಟಾರ್ಟ್ ಮಾಡಿರೋದು ನೋಡಿದ್ನ, ಗಾಡಿಗೇನೂ ಆಗಿಲ್ಲ ಅಂತ ಅನ್ನಿಸ್ತು. ಆವಾಗ ಇಲ್ಲ ನಾನು ಹೋಯ್ತೀನಿ ಇಲ್ಲೇ ಮನೆ ಅಂತ ಹೇಳಿ ನಾನು ಹೊರಟೆ. ಆಮೇಲೆ ನಾನು ಹೊರಟೆ. ಅವ್ರು ಏನಾದ್ರು ನಾನು ಅಷ್ಟೊಂದು ದೂರ ಹೋಯ್ತೀನಿ ಅಂತ ಹೇಳಿದರೆ ಅವ್ರು ಬಿಡ್ತಾ ಇರಲಿಲ್ಲ ಅನಿಸುತ್ತೆ. ಬೇಡ ತಂಗಿ, ಬೇಡ ತಂಗಿ, ನಾವು ಬಿಡ್ತೀವಿ ತಂಗಿ ಅಂತ ಹೇಳ್ತಾಯಿದ್ರು. ಆಮೇಲೆ ಇಲ್ಲ ನಾನು ಹೋಯ್ತೀನಿ thanks ಅಂತ ಹೇಳ್ಬಿಟ್ಟು ನಾನು ಬಂದುಬಿಟ್ಟೆ. ಹೆಂಗೆ ಹೋಗಿದ್ದೀನಿ ಅಂತ ಗೊತ್ತಿಲ್ಲ, ಜೋರು ಮಳೆ ಬರ್ತಾಯಿತ್ತು. ಅಷ್ಟು ಬಿದ್ದರೂ ನಾನು ಎಲ್ಲೂ ನಿಲ್ಲಿಸಿಲ್ಲ. ಹೇಳಬೇಕು ಅಂದರೆ ಮಳೆ ಇವಾಗ ಹೋಗುವಾಗ ಮಳೆ ಇರಲಿಲ್ಲ, ಮಿಡ್ಲು ಮಿಡ್ಲು ಹೋಯ್ತಾ ಹೋಯ್ತಾ ಸ್ಟಾರ್ಟಿಂಗಲ್ಲಿ ಬಂದುಬಿಡ್ತು. ಇನ್ನೇನು ನಿಲ್ಸೋಣ ಅನ್ನುವಾಗ ಜೋರು ಬಂದುಬಿಡ್ತು. ರೈನ್ಕೋಟೆಲ್ಲ ಹಾಕೋಣ, ರೈನ್ಕೋಟ್ ಹಾಕೋಣ ಅಂತ ಗಾಡೀಲಿದೆ ತೆಗಿಯೋಣ ಅನ್ನೋರಿಗೆ ಜೋರು ಬಂದುಬಿಡ್ತು. ಮತ್ತು ಇನ್ನೇನು ಹಾಕೋದು ಅಂತ ಹೇಳ್ಬಿಟ್ಟು ಹಾಗೆ ಹೋಯ್ತಾನೇ ಉಳಿದೆ. ಇಡಗುಂಜಿ ಕ್ರಾಸ್ ಆಗಿ ಇಡಗುಂಜಿ ಎಲ್ಲ ಇಡಗುಂಜಿ ಕಮಾನಿದೆಲ್ಲ ಅದರ ದಾಟಿ ಒಳಗಡೆ ಜಸ್ಟ್ ಹೋಗಿದ್ದೀನಿ, ಕ್ರಾಸಲ್ಲಿ ಸರ್ರೆ ಬಿದ್ದುಬಿಟ್ಟೆ. ಹೆಂಗೆ ಸ್ಕಿಡ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ದೇವರಾಟ, ಏನೂ ತೊಂದರೆ ಆಗಲಿಲ್ಲ. ನಾನು ಮನೆಗೆ ಹೋದ್ಮೇಲೂ ಅಮ್ಮಂಗಾಗಲಿ ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ. ದಿಯನ ಹತ್ರ ಹೇಳ್ದೆ. ಅದು ಏನು ಗೊತ್ತಲ್ಲ, ಮೈಕ್ ಅವಳು ಹೇಳಿದ ತಕ್ಷಣ ಅವ್ರ ಡ್ಯಾಡಿಗೆ ಫೋನ್ ಮಾಡಿ ಹೇಳಿದ್ರು. ಅವ್ರದೇ ಹೋಗ್ಬೇಡ ಈಗ ಹೋಗ್ಬೇಡ, ಅಂಗಡಿಗೆ ಹೋಗ್ಬೇಡ ಅಂತ ಹೇಳ್ತಾಯಿದ್ರು. ಬಟ್ ಗೊತ್ತಿಲ್ಲ, ಇವಾಗೆಲ್ಲ ಮಳೆಗಾಲದಲ್ಲೆಲ್ಲ ಯಾವ ಟೈಮಲ್ಲಿ ಕಸ್ಟಮರ್ ಬರ್ಬೋದು ಅದೆಲ್ಲ ಗೊತ್ತಿಲ್ಲ. ನಾವು ಕಾಯಬೇಕು ಕಸ್ಟಮರ್ಗೋಸ್ಕರ, ಅವ್ರು ನಮಗೋಸ್ಕರ ಯಾರೂ ಕಾಯಲ್ಲ. ಓಕೆ, ಬಂದು ಕೂತ್ಕೊಳ್ಳೋದಾದರೂ ಸರಿ, ಕಸ್ಟಮರ್ ಇಲ್ಲ ಅಂದರೂ ಸರಿ, ಬಟ್ ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಮಳೆ ಇರಲಿಲ್ವಲ್ಲ ಈಗ ಬರುವಾಗ ಬಂದುಬಿಟ್ಟೆ ನಾನು. ಇನ್ನು ಜಾಸ್ತಿ ಜಾಸ್ತಿ ಮಳೆ ಬರೋ ಟೈಮ್ನಲ್ಲೆಲ್ಲ ಮಳೆ ಬಂತು ಅಂತ ಹೇಳಿದ್ರೆ ಅಂಗಡಿಗೆ ಬರೋಕ್ಕಾಗಲ್ಲ, ಮನೇಲೇ ಇರಬೇಕಾಗತ್ತೆ. ಬಟ್ ಮಳೆ ಇಲ್ಲದೇ ಇದ್ದಾಗಲೂ ಹಂಗೆ ಮನೇಲಿ ಕೂರೋದು ಸರಿ ಆಗಲ್ಲ. ಬಂದರೆ ಏನಕ್ಕಾದ್ರೂ ಆಗತ್ತಲ್ಲ ಕಸ್ಟಮರ್ ಬಂದುಬಿಟ್ರೆ. ಮತ್ತು ಕಸ್ಟಮರ್ ಇದ್ದಾರೆ ಅಂತ ನಂಗೆ ಅವ್ರು ಓನರೆಲ್ಲ ಫೋನ್ ಮಾಡಿ ಹೇಳ್ತಾರೆ, ರಮ್ಯಾ ಎಲ್ಲಿದೆಯಾ, ಕಸ್ಟಮರ್ ಬಂದಿದ್ದಾರೆ ಅಂತ. ಬಟ್ ನಾನು ಆವಾಗಾದರೆ ಊರಲ್ಲಿ ಅಂಗಡಿ ಇದ್ದಾಗ ಬೇಗ ಹೋಗ್ಬಿಡ್ತೀನಿ, ಬಂದೆ 2 ನಿಮಿಷ 3 ನಿಮಿಷ 5 ನಿಮಿಷ ಅಂತ ಹೇಳ್ಬಿಡ್ತಿದ್ದೆ. ಬಟ್ ಇವಾಗೆಲ್ಲ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಹಾಫ್ ಆನ್ ಅವರ್ ಬೇಕು, ಓಡಿ ಬರೋಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆ ಮಳೆ ಇಲ್ಲದೆ ಟೈಮ್ನಲ್ಲಿ ಬಂದುಬಿಡ್ತೀನಿ. ಮಳೆ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂದಾಗ ಹೋಗ್ಬಿಡ್ತೀನಿ. ಬೆಳಗ್ಗೆ ಬರುವಾಗ ಮಳೆ ಇದ್ದಾಗ ಸ್ವಲ್ಪ ಬೇಜಾರು ಬರೋಕ್ಕಷ್ಟು ಇಷ್ಟಪಡಲ್ಲ ನಾನು. ಒದ್ದೆ ಆಗಿಬಿಡುತ್ತೆ ಮೈ, ಮತ್ತು ಅಂಗಡಿಗೆ ಹೋಗ್ಬಿಟ್ಟು ಹೆಂಗೆ ಕೂತ್ಕೊಳ್ಳೋದು ಅಂತ ಅನಿಸುತ್ತೆ. ಇಲ್ಲಿಂದ ಹೋಗುವಾಗ ಒದ್ದೆ ಆದರೆ ಏನೂ ಅನಿಸಲ್ಲ, ಹೋದ ತಕ್ಷಣ ಸ್ನಾನ ಮಾಡಿಬಿಡ್ಬೋದು. ಓಕೆ, ಅದೇ ಸ್ನಾನ ಮಾಡಿದ್ದೆ ನೋಡಿ, ಈ ಥರ ಆಗಿದೆ, ಸಿಲ್ಕಿ ಸಿಲ್ಕಿ.
ನಂಗೆ ಈ ಥರ ಫ್ರೀಯಾಗಿದ್ದಾಗ ಎಲ್ಲರೂ ತಿರ್ಗಾಟಕ್ಕೆ ಹೋಗೋಣ, ಎಲ್ಲರೂ ಸುತ್ತಾಡಕ್ಕೆ ಹೋಗೋಣ ಅಂತ ಅನಿಸುತ್ತೆ. ಆಮೇಲೆ ಎಣ್ಣೆ ಎಲ್ಲ ಹಾಕಿದ್ಮೇಲೆ ಅಯ್ಯೋ ಇವಾಗೆಲ್ಲ ಏನು ಎಲ್ಲರೂ ಹೋಗೋದೆಲ್ಲ ಏನು ಬರದೇ ಇರಲಿ, ಎಣ್ಣೆ ಹಾಕಿದ್ದೀನಿ ಆ ಥರ ಅನಿಸುತ್ತೆ. ಎಷ್ಟೊಂದು ಉದುರ್ತಾ ಇತ್ತು ಗೊತ್ತಾ, ನಾನು ತಲೆನೇ ಬಾಚ್ತಾ ಇರಲಿಲ್ಲ ಬೆಂಗ್ಳೂರಿಗೆ ಹೋದಾಗ, ಉದುರುತ್ತೆ ಉದುರುತ್ತೆ ಅಂತ. ಇವಾಗ ಉದುರೋದು ಕಡಿಮೆ ಆಗಿದೆಯಾ, ಇವಾಗ ಆರಾಮ್ ಅನಿಸುತ್ತೆ. ಓಕೆ, ಮಾತಾಡ್ತಾ ಇದ್ದರೆ ನಾನು ಕ್ಯಾಮ್ರಾದಲ್ಲಿ ನಮ್ಮ ಅತ್ತಿಗೆ ಹೇಳ್ದಂಗೆ ಏನು ಮಾತಾಡ್ತೀಯ ನೀನು ಅಂತಾರೆ. ಕ್ಯಾಮ್ರಾದ ಸಿಕ್ಕರೆ ನಾನು ಮಾತಾಡ್ತಾನೇ ಇರ್ತೀನಿ. ಓಕೆ, ನೆಕ್ಸ್ಟು ವೀಡಿಯೋಸ್ ಹಾಕ್ತೀನಿ. ಇದ್ರ ಜೊತೆಲೇ ನಿನ್ನೆ ಅದೇ ಮನೆದು ಇದು ಮಾಡಿರೋದು ಅದನ್ನು ವೀಡಿಯೋಸ್ ಹಾಕ್ತೀನಿ. ಓಕೆ, ಶಾರ್ಟ್ಸ್ ಬರುತ್ತೆ, ಆದಷ್ಟು ಶಾರ್ಟ್ಸ್ ನೋಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ. ಓಕೆ, ಯೂಸ್ ಆದರೆ ನಿಮ್ಗೆ ಯೂಸ್ ಆಗ್ತಾ ಇದೆ ಆ ವಿಡಿಯೋ ಅಂತ ಅನ್ಸಿದ್ರೆ ಲೈಕ್ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಒಂದು ಕಸ್ಟಮರ್ ಬಂದರು. ಕಸ್ಟಮರು ಎಲ್ಲರೂ ಐಬ್ರೋ ಮಾಡುವಾಗಲೂ ನಾನು ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಅವ್ರ ಪರ್ಮಿಷನ್ ಬೇಕಾಗುತ್ತೆ. ನಾನು ಮೊದಲಿನ ವೀಡಿಯೋಸಲ್ಲೂ ಹೇಳಿದ್ದೆ, ಅವ್ರ ಪರ್ಮಿಷನ್ ಇಲ್ಲದೇ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅವ್ರು ಬಂದಾಗ ಇದು ಕ್ಯಾಮರಾ ರಿಂಗ್ ಲೈಟ್ಗೆ ಫಿಕ್ಸ್ ಇರೋದ್ರಿಂದ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದೆ, ಇದನ್ನೊಂದು ಹಾಕಿದ್ದೀನಿ. ನೆಕ್ಸ್ಟು ಅದೇ ಮನೆಯದೆಲ್ಲ ವೀಡಿಯೋಸ್ ಇದೆಯಲ್ಲ ಅದೆಲ್ಲ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಓಕೆ, ಆದಷ್ಟು ಏನಾದರೂ ವಿಡಿಯೋಸ್ ಹೇಗೆ ಬರ್ತಾಯಿದೆ ಅಥವಾ ಏನು ವಿಡಿಯೋಸ್ ಬೇಕು ಅಂತ ನಂಗೆ ಸ್ವಲ್ಪ ಸ್ವಲ್ಪ ಕಮೆಂಟ್ಸಲ್ಲಿ ಹೇಳಿ ಆಯಿತಾ, ಪ್ಲೀಸ್. ಓಕೆ, ನೆಕ್ಸ್ಟ್ ವಿಡಿಯೋಸ್ ನೋಡ್ಕೊಂಡು ಬನ್ನಿ. ಬಾಯ್.
ಅದು ಉಡ್ಡು ಮಳಿ ಎಲ್ಲಾರು ಹಾಕಿದೆಯಲ್ಲ.
Hi everyone, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅನ್ಕೊತೀನಿ.
ನೀವು ಚೆನ್ನಾಗಿದ್ದೀರ ಅಂತ ಇವತ್ತಿನ ಮಾಡ್ತೀನಿ. Ramya Honnavar YouTube ಚಾನಲ್ಗೆ ಸ್ವಾಗತ. ಹಾಯ್ ಅವರನ್ನೆಲ್ಲ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದೆ ಅನ್ಕೊಳ್ಳಿ. ಇವತ್ತಿನ ಇಷ್ಟ ಆಗ್ತಿರ್ತದೆ. ನಿಮ್ಮ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ದಿವಸ ಅಮ್ಮ ಏಪ್ಪ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ, ಕಲ್ಲ ಹಾಯ್ ಮಾಡ. ಅಮ್ಮ ನೀನು ಮಾಡು, ಅಮ್ಮ ಮಾಡು, ಒಂಚ ಮಾಡು, ಮಾಡು, ಒಂಚ ಮಾಡು, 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 ಅಮ್ಮ, ಅಮ್ಮ ಮಾಡು. ಕಚ್ಚಿ ಆಸಿ ಬಿಲ್ದಿದೆ. ಈ ಅಪ್ಪ ಮತ್ತೆ ಅಮ್ಮ ಚಂದ ಮಾಡಿ ಹಾಕಬೇಕು. ಮಮ್ಮಿ ಶೂ ಹತ್ತಿದೆ, ಹಾಕ್ತಿರವರೆ. ಮೊಳಿ ಕಾಣಿ ಎಷ್ಟು ಜಾಸ್ತಿ ಬಿದ್ದಿದೆ. ಬಕೆಟಲ್ಲ ಆ ಚೊಂಬು ಒಂದೇ ಇದೆ ಹೇಳಿತ್ತು. ಅದೆಲ್ಲ ಎಲ್ಲವೂ ಇದೆ. ಅದರಲ್ಲೂ ಒಂದು ಬಿದ್ದೋಗಿದೆ. ಕಾಣಿ ಎಷ್ಟು ಚಂದ ಇದೆ. ದೊಡ್ಡ ವಿಡಿಯೋ ಇದು. ಮಮ್ಮಿ ದೊಡ್ಡ ವಿಡಿಯೋ ಮಾಡುವಂತ ಹೇಳಿತ್ತು. ಲೈಕ್ ಮಾಡ್ತಿದ್ದೀನಿ ನೋಡಿ. ಹಾ.
ನೆಕ್ಸ್ಟ್ ಅಂಗಡಿ ವಿಡಿಯೋಸ್ ಇದು. ಅಂಗಡಿಲಿ ಬಂದ್ಬಿಟ್ಟು ಬೋರ್ಡು ಹೊರಗಡೆ ರೋಡ್ಗೆ ಹಾಕಿರೋ ಬೋರ್ಡು ತುಂಬ ಅಲ್ಲಾಡ್ತಾ ಇತ್ತು. ಒಂದು 3 ಡೇಸ್ ಬ್ಯಾಕು ಒಂದು ಗಾಡಿಯವ್ರು ಬಂದ್ಬಿಟ್ಟು ಸರಿಯಾಗಿ ಬ್ಯಾಕ್ ಸೈಡ್ ಟರ್ನ್ ತಗೊಳ್ಳುವಾಗ ಸರಿಯಾಗಿ ಗುದ್ದಿದ್ರು.
ಗಾಡಿ ನೋಡಿ ಅಲ್ಲಿ ಇಟ್ಟಿದ್ದೀನಿ.
ಅದು ಇನ್ನೂ ಅಲ್ಲಾಡಕ್ಕೆ ಜಾಸ್ತಿ ಆಗೋಯ್ತು.
ಅದು ಕೂಡ ಒದ್ದೆ ಆಗ್ತಾ ಇದೆ.
ನಂಗೆ ಅದೇ ಬೀಳತ್ತೇನೋ, ರೋಡ್ ಸೈಡ್ ಬಿದ್ದು ಯಾರಿಗಾದ್ರೂ ಪೆಟ್ಟಾಗತ್ತೇನೋ ಅನ್ನೋ ಥರ ಅಂತ ಅನಿಸ್ತಾ ಇತ್ತು. ಏನು ಮಾಡೋದಂತ ಗೊತ್ತಾಗ್ತಿರ್ಲಿಲ್ಲ. ಒಂದು ಕಡೆ ನಮ್ಮ ಮಾವ ಕೆಲ್ಸಕ್ಕೆ ಹೋಗಿದ್ದಾರೆ, ಇವ್ರು ಬೆಂಗಳೂರಲ್ಲಿದ್ದಾರೆ. ಯಾರಿಗೆ ಹೇಳೋಣ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಹಾಗೆ ಸುಮ್ಮನೆ ಉಳಿದ್ಬಿಟ್ಟೆ. ಮನೇಲಿ ಕತೆ ದೇವ್ರ ಕೆಲಸ ಇತ್ತಲ್ಲ, ಅದೆಲ್ಲ ಇರೋದ್ರಿಂದ ನಾ ಈ ಕಡೆ ಬರಲೇ ಇಲ್ಲ, ಹಂಗೆ ಇತ್ತಂತೆ. ಆಮೇಲೆ ಅವತ್ತು ದೇವ್ರ ಇದು ಮನೆ ಸತ್ಯನಾರಾಯಣ ಪೂಜೆ ದಿನ ಬಂದು ನಮ್ಮ ಮನೆಯವ್ರು ಸರಿ ಮಾಡಿದ್ರು. ಹಾಯ್, ಶಾಪು ಬಂದಿದೆ. ಮಳೆ ಇದೆ, ಫುಲ್ ಮಳೆ ಇದೆ. ತುಂಬ ಅಂದರೆ ತುಂಬ ಮಳೆ ಬರ್ತಿದೆ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಮನೆಗೆ ಹೆಂಗೆ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ.
ಎಷ್ಟೊಂದು ಮಳೆ ಬರ್ತದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಮಳೆ ಬರ್ತದೆ. ಫುಲ್ಲು ಹೊರಗಡೆ ಎಲ್ಲ ನೋಡಿ ಕತ್ಲು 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 ಥರ ಆಗ್ಬಿಟ್ಟಿದೆ ಫುಲ್ಲು. ಮನೆಗೆ ಹೋಗ್ಬೇಕು, 5:30 ಆಯಿತು, ಮನೆಗೆ ಹೋಗ್ಬೇಕು. ಬಟ್ ಹೆಂಗೆ ಹೋಗೋದು ಬರ್ತದೆ ಗೊತ್ತಾಗ್ತಾ ಇಲ್ಲ. ಅದೇ ಬೇಜಾರು. ಮಳೆ ಇದ್ದರೆ ಅದೊಂದು ಬೇಜಾರಲ್ವ, ಎಲ್ಲರೂ ಓಡಾಡೋಕ್ಕೆಲ್ಲ ಬೇಜಾರು. ಅದು ಬೈಕಲ್ಲಿ ಹೋಗೋದಂತೂ ಸಖತ್ ಬೇಜಾರು. ನೋಡೋಣ ಹೆಂಗೆ ಹೋಗೋದು. ಸ್ವಲ್ಪ ಹುಷಾರಿಲ್ಲ, ಜ್ವರನೂ ಸ್ಟಾರ್ಟ್ ಆಗುತ್ತೆ. ಇವಾಗ ಒಂದು ಊಟಕ್ಕೆ ಹೋಗ್ಬೇಕಿತ್ತು, ಅಂದರೆ ಮದುವೆ ಮನೆಗೆ ಹೋಗ್ಬೇಕಿತ್ತು. ಮದುವೆ ಮನೆಗೆ ಇನ್ನೂ ಹೋಗಲಿಲ್ಲ. ಫ್ರೆಂಡ್ ಮನೆಗೆ ಅವಳು ಫೋನ್ ಮಾಡಿದ್ಲು, ಸಂಜೆ ಮೇಲಾದರೂ ಬಾ ಅಂತ. ಈಗ ಅದಕ್ಕೆ ಹೋಗೋಣ ಅಂದ್ಕೊಂಡೆ. ಈಗ ನೋಡಿದ್ರೆ ಇಷ್ಟೊಂದು ಮಳೆ ಬರ್ತಾಯಿದೆ, ಏನು ಹೋಗೋದೇನೋ. ಇವಾಗ ನೋಡಿದ್ರೆ ಮತ್ತೆ ಜ್ವರನೂ ಸ್ವಲ್ಪ ಸ್ಟಾರ್ಟ್ ಆದ ಥರ ಇದೆ. ಸುಮ್ಮನೆ ಮನೆಗೆ ಹೋಗ್ಬಿಡ್ಲಾ ಅಂತ ಅನಿಸ್ತಾ ಇದೆ. ಮನೆಗೆ ಹೋಗೋದಾದ್ರೆ ಇವಾಗ ಮಳೆಯಲ್ಲಿ ಗಾಡಿ ಹೊಡಿಯೋಕ್ಕಾಗಲ್ಲ. ಮಳೆ ನೋಡ್ತಾ ಇಲ್ಲ ಫುಲ್ ಆಗತ್ತಂತೆ. ಓಕೆ, ಮನೆಗೆ ಹೋಗೋದು. ಹೊರಗಡೆ ಒಂದ್ಸರಿ ತೋರಿಸ್ಲಾ ಅಂತ. ನೋಡಿ, ನಿನ್ನೆ ಮೇಕಪ್ ವಿಡಿಯೋ ಮಾಡಿದ್ದೆ, ಎಲ್ಲ ಐಟಮ್ಸ್ ಅಲ್ಲೇ ಬಿದ್ದಿದೆ, ಯಾವುದೂ ಎತ್ತಿಟ್ಟಿಲ್ಲ. ಏನೇನು ಇದೆಯೋ ಅಲ್ಲ ಅಲ್ಲ ಅಲ್ಲಲ್ಲೇ ಬಿದ್ಕೊಂಡಿದೆ. ಇವಾಗ ಮಳೆ ಇದೆ ಬೇರೆ, ಮನೆಗೆ ಹೋಗ್ಬೇಕು, ಹೆಂಗೆ ಹೋಗೋದು ಗೊತ್ತಾಯ್ತಲ್ಲ. ಮಳೆ ಬಂದ್ರೆ ಅಷ್ಟೇ ಬೇಜಾರು. ನಿದ್ದೆ ಬೇರೆ ಬರ್ತಾ ಇದೆ. ಮಧ್ಯಾಹ್ನ ಊಟ ಮಾಡಲ್ಲ, ಊಟ ಮಾಡಲಿಲ್ಲ, ಹಸಿವೆ ಬೇರೆ ಆಗ್ತಾಯಿದೆ. ಎಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್, ಏನು ಮಾಡೋದು.
ಹೇರ್ ಸ್ಟೈಲ್ ವಿಡಿಯೋ ಹಾಕೋಣ ಅಂತ ಇದ್ದೆ, ಬಟ್ ಕ್ರಿಂಪಿಂಗ್ ಮಾಡಬೇಕಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾಳೆ ಮಾಡ್ತೀನಿ ಹೇರ್ ಸ್ಟೈಲ್ ವಿಡಿಯೋ. ಇವಾಗ ಫಸ್ಟ್ ಏನು ಮಾಡ್ತೀನಿ ಹೇಳಿ, ಮನೆಗೆ ಹೋಗ್ಬಿಟ್ಟು ಸುಮ್ಮನೆ ಫಸ್ಟು ಹೋದೊಳೆ ನೀವು ಊಟ ಮಾಡ್ತೀನಿ. ಊಟ ಮಾಡೋದು, ದಿಯನ್ ಜೊತೆ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದು. ಆಮೇಲೆ ಫಸ್ಟ್ ಮನೆಗೆ ಹೋದೊಳ್ಳೆ ಸ್ವಲ್ಪ ಊಟ ಮಾಡ್ತೀನಿ. ಮಧ್ಯಾಹ್ನ ಊಟ ಮಾಡಲಿಲ್ಲ, ತುಂಬ ಹಸಿವಾಗ್ತಾಯಿದೆ. ಊಟ ಮಾಡ್ತೀನಿ. ಆಮೇಲೆ ದಿಯನ್ ಜೊತೆ ಸ್ವಲ್ಪ ಆಟ ಆಡ್ತೀನಿ. ಆಮೇಲೆ ಆಗಲ್ಲ, ಸ್ನಾನ ಮಾಡಿ ಮಲ್ಕೊಳ್ಳೋದೆ ಅಷ್ಟೆ. ಅಷ್ಟು ಕ್ಲಿಯರ್ ಇದೆ ನೋಡಿ, ಸಿಲ್ಕಿ ಸಿಲ್ಕಿ ಹೇರ್ಸ್. ಸಿಂಪಲಾಗಿ ಮೇಕಪ್ ಮಾಡಿದೆ. ಮೇಕಪ್ ಆ ಥರ ಏನೂ ಇಲ್ಲ, ಜಸ್ಟ್ ಐಲೈನರ್ ಹಾಕಿದ್ದೆ, ಕ್ರೀಮ್ ಹಾಕಿದ್ದೆ, ಆಮೇಲೆ ಲಿಪ್ಸ್ಟಿಕ್ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಹೈಲೈಟ್ ಆಗ್ತಾಯಿದೆ. ಓಕೆ, ನೆಕ್ಸ್ಟು ಸಿಗ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡೋಣ. ಇವಾಗ ಮನೆಗೆ ಹೋಗ್ತೀನಿ, ನೋಡೋಣ ಹಿಂಗೆ ಹೋಗೋಕ್ಕಾಗತ್ತಾ ಅಂತ ಹೋಗ್ತೀನಿ. ಗಾಡಿ ಮಿಡಲ್ಲೈತೆ ನನ್ನ ಐರಾವತ. ಹೆಂಗೆ ಹೋಗ್ಲಿ, ಹೆಂಗೆ ಹೋಗೋದಂತಲೇ ಅಯ್ಯ, ಚಳಿಲಿ ಹೋಗೋಕ್ಕಾಗಲ್ಲ, ಚಳಿಲಿ ಹೋಗೋಕ್ಕಾಗ್ತಾ ಇಲ್ಲ, ಬಟ್ ಹೋಗಬೇಕು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. White ಚೆನ್ನಾಗಿರುತ್ತಲ್ವ, white. ಇದು ಒಂದು ಬಂದುಬಿಟ್ಟು ಟೀ ಶರ್ಟ್ಸ್ ಕಲೆಕ್ಷನ್ಸಲ್ಲಿ ನನ್ನ ಹತ್ರ ಟೋಟಲ್ 5 ಟೀ ಶರ್ಟ್ ಇದೆ. 5 ಟೀ ಶರ್ಟಲ್ಲಿ ಫಸ್ಟ್ ನಾನು 2 ಆರ್ಡ್ರ್ ಹಾಕಿದ್ದೆ. ಅಂದರೆ ಹೊತ್ತಿಗೆ ನನ್ನ ಮೊಬೈಲಿಂದನೇ ಫಸ್ಟ್ ಆರ್ಡ್ರ್ ಹಾಕಿದ್ದೆ. ಬಟ್ ಅಡ್ರೆಸ್ ಬಂದುಬಿಟ್ಟು ಅಣ್ಣನ ಅಡ್ರೆಸ್ ಕೊಟ್ಟಿದ್ದೆ, ಸಂಜು ಆರ್ಟ್ಸ್ ಅಂತ ಕೊಟ್ಟಿದ್ದೆ ಶಾಪ್ ಅಡ್ರೆಸ್ಸು. ಅವಾಗಿನ್ನ ನನ್ನ ಶಾಪ್ ಇಲ್ಲಿ ರೆಡಿ ಆಗಿರಲಿಲ್ಲ, ಸೊ ಅದಕ್ಕೆ ಅಲ್ಲಿ ಕೊಟ್ಟಿದ್ದೆ. ಅದಾದಮೇಲೆ ಅದು ಆರ್ಡ್ರ್ ಕೊಟ್ಟಾದಮೇಲೆ ನಾನು ಆರ್ಡ್ರ್ ಕೊಟ್ಟು ನಾನು ಇನ್ನು ರೂಮೆಲ್ಲ ಖಾಲಿ ಮಾಡಿ ಬರೋಣ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಅಂತ ಅಲ್ಲಿಗೆ ಹೋಗಿದ್ದೆ ಖಾಲಿ ಮಾಡಿ ಬರೋಕ್ಕೆ. ಬರೋವರೆಗಾದರೂ ಆರ್ಡ್ರ್ ಬಂದಿತ್ತು. ಟೀ ಶರ್ಟ್ ಬಂದುಬಿಟ್ಟು ಅಣ್ಣನೇ ರಿಸೀವ್ ಮಾಡ್ಕೊಂಡಿದ್ದ. ಆಮೇಲೆ ಅದೆಷ್ಟು 800 ಹತ್ತತ್ರ ಇತ್ತು. ಅದು ಅಮೌಂಟ್ ಕೊಡಬೇಕಿತ್ತು, ನಾನು ಕೊಡಲೇ ಇಲ್ಲ, ಹಂಗೆ ಇಸ್ಕೊ ಓಡಿ ಬಂದೆ. ಅದಕ್ಕೆ ಈ ಟೀ ಶರ್ಟ್ಗೆ ಅಣ್ಣನ ಹೆಸರು, ಅಣ್ಣ ಇಸ್ಕೊಟ್ಟಿರೋದು ಅಂತ ಹೇಳ್ತಾ ಇರ್ತೀನಿ ನಾನು. ನಗು ಬರುತ್ತೆ ನನಗೆ, ಯಾಕೋ ಗೊತ್ತಿಲ್ಲ, ನಂಗೆ ಕೊಡಬೇಕಂತ ಅನ್ನಿಸ್ಲೇ ಇಲ್ಲ. ನೆಕ್ಸ್ಟ್ ನಾನು ಮತ್ತೆ ಟೀ ಶರ್ಟ್ ಎಲ್ಲ ತೊಗೊಂಡಿರೋದು, ಮತ್ತೆ 2-3 ಟೀ ಶರ್ಟ್ ಹಾಕ್ತೀನಲ್ಲ, ಅದೆಲ್ಲ ಬಂದುಬಿಟ್ಟು ಬಾಯ್ಸ್ ಟೀ ಶರ್ಟು. ಇದು ಮಾತ್ರ ಲೇಡೀಸು. ಇದು ಚೆನ್ನಾಗಿದೆ, ಇದು ಕಂಫರ್ಟ್ ಆಗಿದೆ. ಇನ್ನೊಂದಿದೆ ಬ್ಲೂ ಇದೆ, ಸೇಮ್ ಇದೆ, ಬಟ್ ಅದು ಏನಾಗಿದೆ ಅಂದರೆ ತುಂಬ ಟೈಟ್. ನನಗೆ ಸಿಸರಿನ್ ಆದ್ದರಿಂದ ಸ್ವಲ್ಪ ನಂಗೆ ಹೊಟ್ಟೆ ಕಾಣಿಸುತ್ತೆ. ಇವಾಗ ಡ್ರೆಸ್ಸಲ್ಲಿ ನಾನು ಸಣ್ಣ ಅಂತ ಅನಿಸ್ಬೋದು, ಬಟ್ ನನಗೆ ಹೊಟ್ಟೆ ಇದೆ, ಹೊಟ್ಟೆ ಕಾಣಿಸುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಅದು ಹಾಕಿಲ್ಲ. ಇನ್ನು ಸಣ್ಣ ಏನಾರು ಆದರೆ ಅದು ಹಾಕೋಣ ಅಂತ ಹಂಗೆ ಎತ್ತಿಟ್ಟಿದ್ದೀನಿ. ಅದು ಬಿಟ್ಟರೆ ಇನ್ನೆರಡು, ಒಂದು ಪರ್ಪಲು, ಒಂದು ಬ್ಲ್ಯಾಕು, ಒಂದು ಪಿಂಕಿಶ್ ಲೈಟ್ ಪಿಂಕ್ ಶೇಡಲ್ಲಿ ಇದೆಯಲ್ಲ, ಅದು ಮೂರು ಬಂದುಬಿಟ್ಟು ಬಾಯ್ಸ್ ಟೀ ಶರ್ಟು. ನನಗೆ ಲೇಡೀಸಲ್ಲಿ ಅದು ಅಷ್ಟು ಚೆನ್ನಾಗಿರೋದು ಯಾವುದೂ ಕಾಲರಲ್ಲಿ ಸಿಗಲಿಲ್ಲ ಇಲ್ಲಿ ಲೋಕಲಲ್ಲಿ. ನಾನು ಹೋಗಿರೋದು ಇಲ್ಲಿ ಏನದು ಮಲ್ಲಿಕಾರ್ಜುನ್ಗೆ, ಅಲ್ಲಿ ಸಿಗಲಿಲ್ಲ ನನಗೆ ಅಷ್ಟು ಚೆನ್ನಾಗಿರೋದು. ಆವಾಗ ಅದಕ್ಕೆ ನಾನೇನು ಮಾಡಿದೆ, ಬಾಯ್ಸ್ ಅಲ್ಲಿ ಚೆನ್ನಾಗಿರೋದು ನೋಡಿದೆ. ಒಂದೊಂದು ಟೀ ಶರ್ಟ್ ಬಂದುಬಿಟ್ಟು 480, 550 ಆ ಥರ ಇದೆ ಅದರ ರೇಟು. ಅದು ತೊಗೊಂಡೆ. ಅಂದರೆ ಡೈಲಿ ಯೂಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅಷ್ಟು ಆ ರೇಂಜಲ್ಲೇ ತೊಗೊಂಡೆ. ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಅಂತ. ಬಟ್ ಚೆನ್ನಾಗಿ ಬಂತು, ಸೂಪರಾಗಿ ಬಂತು. ನಾನು ಡೈಲಿ ಡೈಲಿ ಯೂಸ್ ಮಾಡೋ ಥರ ಮಾಡ್ತೀನಿ, ಸೂಪರಾಗಿ ಬಂತು. ಆಮೇಲೆ ಪ್ಯಾಂಟ್ ಹೇಳೋದಿದ್ರೆ ಒಂದೊಂದು ಒಂದು 3 4 ಜೀನ್ಸ್ ಒಂದು 3-4 ಇದೆ. ಜೀನ್ಸ್ ಹಾಕಲ್ಲ ಇಲ್ಲಿ ಡೈಲಿಗೆ, ನಾರ್ಮಲಾಗಿ ಪ್ಯಾಂಟ್ ತೊಗೊಂಡಿದ್ದೀನಲ್ಲ, ಈ ಪ್ಯಾಂಟು, ಇದನ್ನು ಬ್ಲೂ, ಇದನ್ನು ಚೆನ್ನಾಗಿದೆ. ಅಷ್ಟು ಅಂದರೆ ಬಟನ್ಸ್ ಅಲ್ಲ, ಎಲಾಸ್ಟಿಕ್ ಇದೆ ಇದು ಚೆನ್ನಾಗಿದೆ. ಅಂದರೆ ಡೈಲಿ ನಾನು ಬೆಳಗ್ಗಿಂದ ಸಂಜೆವರೆಗೂ ಶಾಪಲ್ಲಿ ಇರ್ತೀನಲ್ಲ, ಒಂದು ಸ್ವಲ್ಪ ಕಂಫರ್ಟಾಗಿ ಆರಾಮ್ ಅನಿಸುತ್ತೆ. ಇನ್ನೊಂದು ಬ್ಲ್ಯಾಕ್ ಇದೆ, ಅದು ಬಿಟ್ಟರೆ ಇನ್ನೊಂದು ವೈಟ್ ಇದೆ, ಇದು ಬ್ಲೂ, ಇದು ಚೆನ್ನಾಗಿದೆ. ಮೂರೂ ಸಖತ್ತಾಗಿ ಬಂತು ನನ್ನ ಹತ್ರ. ಡೈಲಿ ಡೈಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಬಟ್ ಪ್ಯಾಂಟ್ಗೆ ಹೋಲಿಸಿದ್ರೆ ಟೀ ಶರ್ಟ್ಗೆ 100ಗೆ 100 ಕೊಡ್ಬೋದು, ಚೆನ್ನಾಗಿದೆ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ತುಂಬ ಸಣ್ಣ ವ್ಲಾಗ್ ಇದು, ಬಟ್ ಆದರೂ ಇರಲಿ ಅಂತ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.